ಹಾಯ್ ಹಲೋ ಫ್ರೆಂಡ್ಸ್, ಮತ್ತೊಂದು ವಿಡಿಯೋಗೆ ಸ್ವಾಗತ. Kavya's vlogsನ ಇನ್ನೂ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಲೈಕ್ ಮಾಡಿ, ಶೇರ್ ಮಾಡಿ. ಮೊದಲನೇದಾಗಿ ಈ ವಿಡಿಯೋ ಏನಕ್ಕಪ್ಪ ಮಾಡ್ತಾಯಿದ್ದೀನಿ ಅಂತ ಅಂದರೆ, ಪ್ರತಿ ವರ್ಷ ಕಾರ್ತಿಕ ಮಾಸದಲ್ಲಿ ನಮ್ಮನೇಲಿ ಮಹದೇಶ್ವರ ಪೂಜೆ ಇಟ್ಕೊಳ್ತಾ ಇದ್ವಿ. ಅದೇ ರೀತಿ ಈ ವರ್ಷವೂ ಸಹ ಸಿಂಪಲಾಗಿ ಮಹದೇಶ್ವರನ ಪೂಜೆ ಮಾಡಿಸ್ತಾ ಇದ್ವಿ. ಮೊದಲನೇದಾಗಿ ಮಹದೇಶ್ವರ ಸ್ವಾಮಿ ಫೋಟೋ ಇಟ್ಕೊಂಡಿರೋರು ಪಾದ ತೊಳೆದು ನಂತರ ಮಾದಪ್ಪನಿಗೆ ಕೆಂಪಾರತಿ ಮಾಡಿ ಮನೆ ಒಳಗಡೆ ಕರ್ಕೊತೀವಿ ನಾವು. ಅದಾದಮೇಲೆ ಅವರು ಪೂಜೆಗೆ ಏನೇನು ಸಿದ್ಧತೆ ಬೇಕೋ ಎಲ್ಲ ಸಿದ್ಧತೆಯೂ ಸಹ ಅವರೇ ಮಾಡ್ಕೊಳ್ತಾರೆ. ಫೋಟೋ ಹೂವಿನ ಅಲಂಕಾರ ಆಗಿರ್ಬೋದು, ಪಂಚಾಮೃತ ನೈವೇದ್ಯ ಆಗಿರ್ಬೋದು ಅವರೇ ಮಾಡ್ಕೊಳ್ತಾರೆ. ಇದನ್ನು ನಾವೇನು ಮಾಡೋಗಿಲ್ಲ. ನೋಡಿ, ಮಾದಪ್ಪನಿಗೆ ಹೂವಿನ ಅಲಂಕಾರ ಎಲ್ಲ ಹೇಗೆ ಮಾಡ್ತಾಯಿದ್ದಾರೆ ಅಂತ ಅಂದ್ಬಿಟ್ಟು. ಅಲಂಕಾರ ಅಂತೂ ತುಂಬ ಚೆನ್ನಾಗಿ ಬಂದಿತ್ತು. ಮಾದಪ್ಪ ಅಂತೂ ತುಂಬ ಚೆನ್ನಾಗಿ ಕಾಣಿಸ್ತಾಯಿದ್ರು ಹೂವಿನ ಅಲಂಕಾರ ಎಲ್ಲ ಮುಗ್ದಾದ್ಮೇಲೆ. ಹೂಗಳನ್ನೆಲ್ಲ ನಾವೇ ತೊಗೊಬರ್ಬೇಕು, ಅವ್ರು ತೊಗೊಬರಲ್ಲ. ಅವರು ಒಂದು ಲೀಸ್ಟ್ ಕೊಟ್ಟಿರ್ತಾರೆ, ಆ ಪ್ರಕಾರವಾಗಿ ನಾವು ಹೂಗಳನ್ನೆಲ್ಲ ತಂದು ಕೊಡಬೇಕು. ಅಥವಾ ನಿಮಗೆ ಬೇರೆ ಥರ ಯಾವುದಾದ್ರೂ ಹೂ ಇಷ್ಟ ಆಗಿದ್ದರೆ ತೊಗೊಬರ್ಬೋದು, ಅದರಲ್ಲೂ ಸಹ ಅವರು ರೆಡಿ ಮಾಡಿಕೊಡ್ತಾರೆ. ಪಂಚಾಮೃತ ನೈವೇದ್ಯ ಮತ್ತು ಸಹ ಕಡಲೆಪುರಿನೂ ಸಹ ಎಲ್ಲ ರೆಡಿ ಮಾಡ್ಕೊಳ್ತಾ ಇದ್ದಾರೆ ದೇವರಿಗೆ ನೈವೇದ್ಯಕ್ಕೆ ಹಾಕೋಕ್ಕೆ. ನಂತರ ಇಲ್ಲಿ ಪೂಜೆಗೂ ಸಹ ಎಲ್ಲ ರೆಡಿಯಾಗಿದೆ. ನೋಡಿ, ನಮ್ಮನೆ ಮಾದಪ್ಪ, ಮುದ್ದು ಮಾದಪ್ಪ ಹೇಗೆ ಕಾಣಿಸ್ತಾ ಇದ್ದಾರೆ ಅಂತ ಅಂದ್ಬಿಟ್ಟು. ನಂತರ ನಾವು ದೀಪ ಹಚ್ಚಿದ್ವಿ. ದೀಪ ಹಚ್ಚಿದ ಮೇಲೆ ಅವರು ಸಹ ಪೂಜೆ ಮಾಡಿ ಹಾಡು ಹೇಳೋಕ್ಕೆ ಸ್ಟಾರ್ಟ್ ಮಾಡಿದ್ರು.
ಕಂಠದ ತೊಡಕ ನಮಗೆ ಬಿಡಿಸವ್ವ ಸರಸ್ವತಿಯೇ.
ಈ ವರ್ಷ ಸಿಂಪಲಾಗಿ ನಮ್ಮನೇಲಿ ಪೂಜೆ ಮಾಡಿದ್ರಿಂದ ಜಾಸ್ತಿ ಜನಕ್ಕೆ ಯಾರಿಗೂ ಹೇಳಿರಲಿಲ್ಲ. ನೋಡಿ, ನಮ್ಮ ಮುದ್ದು ಮಾದಪ್ಪ ಹೇಗೆ ಕಾಣಿಸ್ತಾ ಇದ್ದಾರೆ, ಸಿಂಪಲಾಗಾದರೂ ತುಂಬ ಚೆನ್ನಾಗಿ ಕಾಣಿಸ್ತಾ ಇದ್ದರು. ರಿಲೇಟಿವ್ಸ್ಗೆ ಮಾತ್ರ ಹೇಳ್ಕೊಂಡಿದ್ವಿ, ಅದು ಬಿಟ್ಟು ಫ್ರೆಂಡ್ಸ್ ಸರ್ಕಲ್ಗೆಲ್ಲ ಯಾರಿಗೂ ಹೇಳಿರಲಿಲ್ಲ. ಪೂಜೆ ಎಲ್ಲ ತುಂಬ ಚೆನ್ನಾಗಾಯಿತು, ತುಂಬ ಚೆನ್ನಾಗಿ ನಡೆಸ್ಕೊಟ್ರು ಇವರೆಲ್ಲರೂ ಸಹ ಪೂಜೆನ. ಇವ್ರ ಹೆಸರು ಮಂಜು ಕಂಸಾಳೆ ಅಂತ ಹೇಳಿ. ಇವ್ ಪ್ರತಿ ವರ್ಷ ನಾವು ಇವರನ್ನೇ ಪೂಜೆ ಕರೆಯೋದು. ಮೂರು ವರ್ಷದಿಂದ ಸಹ ನಾ ಇವರೇ ಪೂಜೆ ಮಾಡ್ಕೊಂಬರ್ತಾ ಇರೋದು ನಮ್ಮ ಮನೆಯಲ್ಲಿ. ತುಂಬ ಚೆನ್ನಾಗಿ ಮಾಡ್ತಾರೆ ಪೂಜೆನ. ನಮ್ಮ ಮನೇಲಿ ಪೂಜೆ ಹೇಗೇಗೆಲ್ಲ ಆಯಿತು ಅಂತ ಅಂದ್ಬಿಟ್ಟು ನೀವು ಸಹ ನೋಡ್ಬೋದು. ನಾನೀಗ ವಾಯ್ಸ್ ಓವರ್ ಏನು ಕೊಡ್ತಾಯಿದ್ದೀನಿ, ಇವಾಗ ಸದ್ಯಕ್ಕೆ ನಾನು ವಾಯ್ಸ್ ಓವರ್ ಕೊಡಲ್ಲ. ಪೂಜೆ ಹೇಗಿತ್ತು ಅಂತ ಅಂದ್ಬಿಟ್ಟು ನೀವೇ ನೋಡ್ಕೊಂಬನ್ನಿ, ಹೇಗೆ ಪೂಜೆ ಮಾಡಿದ್ವಿ ಅಂತ ಹೇಳ್ಬಿಟ್ಟು, ಹಾಗೆ ಹೇಗಿತ್ತು ಅಂತ ಅಂದ್ಬಿಟ್ಟು ನನಗೆ ತಿಳಿಸಿ.
ಶರಣರೇ ಒಲಿದೆಯ.
ನಾವು ಪೂಜೆ ಪೂಜೆ ಭಕ್ತರು ಮಾಡೋ ಪೂಜೆ.
ಗಂಧದ ಗಡ್ಡೆ
ಬೆಳಗು ಕರ್ಪೂರದತ್ತಿ
ಮಾದಕರ್ವಾಗಲಿ
ಮಾದೇವ.
ಮಾದಕರ್ವಾಗಲಿ ಮಾದೇವ.
ಲಾ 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 ಯಾರಿಗೆ ಒಲಿದೆಯ ಮಾದಯ್ಯ ಭಕ್ತರಿಗೆ ಒಲಿದೆಯ ಸ್ವಾಮಿ. ಏಳು ಮಲೆಯ ಒಡೆಯನೇ ಬೆಳಗಾರಿ ಜೋಳಿಗೆಯ ಸೌಂದರ್ಯವು ನಿನ್ನ ಮುತ್ತಿನ ಜೋಳಿಗೆಯ. ಮನೆಯ ಒಳಗೆ ಮಾತನಾಡೆಯ, ಸಕಲ ರಾಜ್ಯ ಬೆಳಕು ಮಾಡು ಮಲೆಯ ಮಾಡೆಯ. ಆ ಯಾರು ಬಲರು ನಿನ್ನ ಮಹಿಮೆ ಮಾತನಾಡೆಯ, ಪರಶುರಾಮನ ರೂಪಗಳ ಮಲೆಯ ಮಾದೆಯ. ನಿನ್ನ ಪೂಜಿಸೋರ ಮನೆಯ ಒಳಗೆ ಮಾತನಾಡೆಯ, ನಿನ್ನ ನಂಬಿದವರ ಮನೆಯ ಒಳಗೆ. ಉಹೇ, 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 ಉಹೇ. ಹೊತ್ತು ಮುಳುಗಿದರೇನೋ ಕತ್ತಾಳದರೇನೋ, ಅಪ್ಪ ಮಹದಪ್ಪ ಅಪ್ಪ ನಿನ್ನ ಬಳಿಗೆ ಬರುವೆವು ನಾವೆಲ್ಲ. ಸ್ವಾಮಿ ನಿನ್ನ ಬಳಿಗೆ ಬರುವೆವು ನಾವೆಲ್ಲ. ಅಪ್ಪ ನಿನ್ನ ಬಳಿಗೆ ಬರುವೆವು ಮಹಾದೇವ. ಮುತ್ತಿನ ಬಾಗಿಲ ತೆರೆ ಮಾಯಕಾರ ಮಹಾದೇವನ ಮ್ಯಾಲೆ. ಉದಕದ್ದು ಉತ್ತರ ದೇಶ, ಬೆಳೆದದ್ದು ಕತ್ತಲ ರಾಜ್ಯ, ಬಂದದ್ದು ಬಾಲನ ಸೀಮೆ, ನಿನ್ನ ಪೂಜೆ ಕಾವು ಬಾಲೆ. ಎಳ್ಳು ಮಲೆ ದೊಡ್ಡಯ್ಯನ ಮ್ಯಾಲೆ. ಚುಂಚನಗಿರಿಯಲ್ಲಿ ಹೊರಗಿರುವ ಕಾಲಭೈರವ, ಕಾಲಭೈರವ ಗಳಗಲ್ಲಯ್ಯ ಚೋಳೂರು ತಮ್ಮನ ಪಾದಕ್ಕೆ ಬಂದೇವ ನಿಮಗೆ.
ಆ ಚುಂಚನಗಿರಿಯಲ್ಲಿ ಒಳಗಿರುವಂತ ಕಾಲಭೈರವನ ಪಾದಕ್ಕೆ
ಹೂವ ಚೆಲ್ಲಾಡ ಬಂದೇವೋ.
ಸೂರ್ಯ ದೇವರ ಮಗ ಛಾಯಾದೇವಿಯ ಪುತ್ರ.
ಸೂರ್ಯ ದೇವರ ಮಗ ಛಾಯಾದೇವಿಯ ಪುತ್ರ.
ನೋಡಿದ್ರಲ್ವ ಪೂಜೆ ಎಲ್ಲ ಹೇಗಿತ್ತು ಅಂತ ಹೇಳಿ. ನನಗಂತೂ ತುಂಬ ಖುಷಿಯಾಯಿತು ಪೂಜೆ ಎಲ್ಲ ಚೆನ್ನಾಗಾಗಿದ್ದಕ್ಕೆ. ಮಹದೇಶ್ವರ ಸ್ವಾಮಿ ನಿಮ್ಮೆಲ್ರಿಗೂ ಸಹ ಒಳ್ಳೇದು ಮಾಡಲಿ. ದೇವ್ರ ಪ್ರಸಾದನೂ ಸಹ ತುಂಬ ಚೆನ್ನಾಗಾಗಿತ್ತು. ಎಲ್ಲರೂ ತುಂಬ ಖುಷಿಪಟ್ಟರು. ದೇವ್ರ ಪ್ರಸಾದನ ತಿಂದಮೇಲೆ ತುಂಬ ಚೆನ್ನಾಗಾಗಿದೆ ಅಂತ ಎಲ್ಲ ಹೇಳಿದ್ರು. ಬಟ್ ಆ ವಿಡಿಯೋ ಕ್ಲಿಪ್ಪಿಂಗ್ಸ್ ಎಲ್ಲ ಮಿಸ್ ಆಗಿದೆ, ಅದನ್ನು ಆ್ಯಡ್ ಮಾಡೋಕ್ಕಾಗಿಲ್ಲ. ಈ ವಿಡಿಯೋ ಯಾರಿಗೆಲ್ಲ ಇಷ್ಟ ಆಗಿದೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. Keep supporting. Thank you so much. Love you. Bye.